মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಹದಿನಾಲ್ಕು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಹೇಳ್ತಾರೆ, ಭಾರತದ ಇತಿಹಾಸವನ್ನು ಬರಿಬೇಕಾದವರು ಭಾರತೀಯರು. ಅದರಿಂದ ಕಾಲಗರ್ಭದಲ್ಲಿ ಕಣ್ಮರೆಯಾಗಿ ಹೋಗಿರುವಂಥ ಅಮೂಲ್ಯ ಸಂಪತ್ತನ್ನು ಮರಳಿ ಪಡ್ಕೊಳ್ಳೋದಕ್ಕೆ ಅಂತಹ ಕಾರ್ಯಕ್ಕೆ ಕೈ ಹಾಕಿದ ಹಾಗೆ ಆಗತ್ತೆ ಅಂತ ಹೇಳ್ತಾ, ತನ್ನ ಮಗು ಕಾಣೆಯಾಗಿದ್ರೆ ಹೇಗೆ ಒಬ್ಬ ಮನುಷ್ಯ ಅದನ್ನು ಮರಳಿ ಪಡೆಯೋವರೆಗೂ ಕೂಡ ಸುಮ್ಮನಾಗೋದಿಲ್ವೋ, ಹಾಗೇನೆ ನಮ್ಮ ಪ್ರಾಚೀನ ಭಾರತದ ವೈಭವವನ್ನು ಪುನಃ ಪಡೆದುಕೊಳ್ಳೋವರೆಗೂ, ಪುನಃಸ್ಥಾಪಿಸೋವರೆಗೂ ಕೂಡ ನಮ್ಮ ಕಾರ್ಯವನ್ನು ನಿಲ್ಲಿಸಬಾರದು ಅಂತ ಸ್ವಾಮೀಜಿ ಆಲ್ವಾರಿನ ಯುವಕರಿಗೆ ಕರೆ ಕೊಟ್ಟಿದ್ದನ್ನು ಗಮನಿಸ್ತಾ ಇದ್ವಿ. ಹಾಗೆ ಹೇಳ್ತಾರೆ, ನಿಜವಾದ ರಾಷ್ಟ್ರೀಯ ಶಿಕ್ಷಣ ಅಂದ್ರೆ ಯಾವ್ದು ಗೊತ್ತೇನು? ಇಂಥದ್ದು. ಇಂತಹ ರಾಷ್ಟ್ರೀಯ ಶಿಕ್ಷಣ ಪ್ರಗತಿ ಜೊತೆ ಜೊತೆಗೆ ನಿಜವಾದ ರಾಷ್ಟ್ರಪ್ರಜ್ಞೆ ಕೂಡ ಜಾಗೃತವಾಗುತ್ತೆ ಅನ್ನೋದನ್ನ ಹೇಳ್ತಿದ್ರು. ಈಗ ಅದರ ಮುಂದುವರೆದ ಭಾಗ. ಸರ್ವಸಂಗ ಪರಿತ್ಯಾಗಿಗಳಾದಂತಹ ಬ್ರಹ್ಮಸತ್ಯಂ ಜಗನ್ಮಿಥ್ಯ ಅಂತ ಅರ್ಥ ಮಾಡಿಕೊಂಡಂತ ನಮ್ಮ ಪರಮಾರ್ಥವನ್ನೇ ಪರಮ ಉದ್ದೇಶ ಉಳ್ಳವಾಗುಳ್ಳಂತಹ ಸನ್ಯಾಸಿಗಳಾದ ಸ್ವಾಮಿ ವಿವೇಕಾನಂದರು ರಾಷ್ಟ್ರೀಯ ಭಾವನೆಯನ್ನ ಜಾಗೃತಗೊಳಿಸುವ ಮಾರ್ಗವನ್ನ ಬೋಧಿಸ್ತಾ ಇದ್ದಾರೆ. ಇಲ್ಲಿ ಪ್ರತಿಯೊಬ್ಬ ರಾಷ್ಟ್ರಕನಲ್ಲೂ ರಾಷ್ಟ್ರಭಾವ ಜಾಗೃತವಾಗಿ ಅವನೊಬ್ಬ ಕೆಚ್ಚದೆಯ ಪ್ರಜೆಯಾಗಿ ನಿರ್ಮಾಣಗೊಳ್ಬೇಕು ಅಂತಂದ್ರೆ ಅವನಲ್ಲಿ ರಾಷ್ಟ್ರದ ಇತಿಹಾಸ ಪ್ರಜ್ಞೆ ಎಚ್ಚೆತ್ತಿರಬೇಕು. ಹೀಗೆ ಅಂತಹ ಪ್ರಜ್ಞೆಯನ್ನ ಬಡಿದೆಬ್ಬಿಸೋದಕ್ಕೆ ಸತ್ವಪೂರ್ಣವಾದಂತಹ ಇತಿಹಾಸವನ್ನ ಬರೆದು ಜನತೆಯ ಮುಂದಿಡಬೇಕು ಅನ್ನೋದು ಇಲ್ಲಿ ಸ್ವಾಮೀಜಿಯವರ ಚಿಂತನೆ. ವಿದೇಶೀಯರು ನಮ್ಮ ಭಾರತದ ಇತಿಹಾಸವನ್ನ ಬರೆದ್ರೆ ಅದು ಅರ್ಥವನ್ನ ಕಳ್ಕೊಳ್ಳುತ್ತೆ ಅನ್ನೋದನ್ನ ಇಲ್ಲಿ ಸ್ವಾಮೀಜಿ ಸ್ಪಷ್ಟೀಕರಿಸಿ ಹೇಳ್ತಿದ್ದಾರೆ. ಹಿಂದೂ ಧರ್ಮ ಸಂಸ್ಕೃತಿಯ ಪರಿಚಯ ಇರುವಂತಹ ಭಾರತೀಯರೇ ಅಂತಹ ಸತ್ವಪೂರ್ಣ ಇತಿಹಾಸವನ್ನ ಬರಿಬೇಕು ಅಂತ ಇದ್ದಾರೆ ಇಲ್ಲಿ ಸ್ವಾಮೀಜಿ. ಸ್ವಾಮೀಜಿಯ ವ್ಯಕ್ತಿತ್ವ ಆಲ್ವಾರಲ್ಲಿ ಅವರನ್ನ ಎಲ್ಲರಿಗೂ ಕೂಡ ಪ್ರೀತಿ ಪಾತ್ರರನ್ನಾಗಿಸ್ಬಿಡ್ತು. ಆಲ್ವಾರಲ್ಲಿ ಅವರ ಹತ್ರ ಬರ್ತಿದ್ದಂಥ ಒಬ್ಬ ಬ್ರಾಹ್ಮಣರ ಹುಡುಗ ಆಗಾಗ ಬಂದು ಸ್ವಾಮೀಜಿ ಜೊತೆಗೆ ಸ್ವಲ್ಪ ಸಮಯ ಇದ್ದು ಹೋಗ್ತಿದ್ದ. ಅವನು ಸ್ವಾಮೀಜಿಯನ್ನ ತನ್ನ ಸ್ವಂತ ಗುರು ಅಂತಲೇ ಭಾವಿಸಿ ವಿಶ್ವಾಸ ಪಡ್ಕೊಂಡಿದ್ದ. ಅವನಿಗೆ ಈಗಾಗಲೇ ಉಪನಯನದ ವಯಸ್ಸಾಗಿತ್ತು, ಆದರೆ ತುಂಬ ಬಡವ. ಉಪನಯನ ಮಾಡ್ಕೊಳ್ಳೋದಕ್ಕೂ ಕೂಡ ಕನಿಷ್ಠ ಪಕ್ಷದ ಅನುಕೂಲತೆ ಅವನಿಗಿರಲಿಲ್ಲ.
ಸ್ವಾಮೀಜಿಗೆ ಇದು ಗೊತ್ತಾದಾಗ ಅವರಿಂದ ಸುಮ್ಮನಿರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಏನ್ ಮಾಡಿದ್ರು? ಅದರಿಂದ ಅವರು ತಮ್ಮ ಕೆಲವು ಶ್ರೀಮಂತ ಭಕ್ತರ ಮುಂದೆ ಹೇಳಿದ್ರು, ನಿಮ್ಮಲ್ಲಿ ನನ್ನದೊಂದು ಕೋರಿಕೆ ಇದೆ. ಏನದು? ಈ ಬ್ರಾಹ್ಮಣ ಬಾಲಕ ಅವನ ಉಪನಯನದ ಖರ್ಚನ್ನ ಹೊಂದಿಸ್ಕೊಳ್ಳೋದಕ್ಕೂ ಕೂಡ ಅವನಿಂದ ಸಾಧ್ಯ ಆಗ್ತಿಲ್ಲ. ಅವನಿಗೆ ಸಹಾಯ ಮಾಡಬೇಕಾಗಿರುವಂಥದ್ದು ಗೃಹಸ್ಥರಾದಂತಹ ನಿಮ್ಮೆಲ್ಲರ ಕರ್ತವ್ಯ ಅಂತ ನಾನು ಅಂದ್ಕೊಳ್ತೇನೆ. ಅವನ ಪರವಾಗಿ ನೀವು ಸ್ವಲ್ಪ ವಂತಿಗೆಯನ್ನ ಎತ್ತಬೇಕು. ಈ ವಯಸ್ಸಿನ ಬ್ರಾಹ್ಮಣ ಬಾಲಕನೊಬ್ಬನಿಗೆ ತಾನು ಅನುಸರಿಸಬೇಕಾಗಿರುವಂತಹ ಧಾರ್ಮಿಕ ವಿಧಿಗಳ ಬಗ್ಗೆ ತಿಳಿದಿಲ್ದಲೇ ಇರೋದು ಸರಿಯಲ್ಲಪ್ಪ. ಅಲ್ದಲೇ ಅವನ ವಿದ್ಯಾಭ್ಯಾಸಕ್ಕೂ ಕೂಡ ಒಂದು ಸರಿಯಾದ ವ್ಯವಸ್ಥೆಯನ್ನ ಮಾಡೋದಕ್ಕೆ ಸಾಧ್ಯವಾಯಿತು ಅಂತಂದ್ರೆ ತುಂಬಾ ಒಳ್ಳೇದು ಅಂತ ಸ್ವಾಮೀಜಿ ಅವ್ರ ಹತ್ರ ವಿನಂತಿಸ್ಕೊಂಡ್ರು. ಇದೇ ಸಂದರ್ಭದಲ್ಲಿ ಒಂದು ಸ್ವಾರಸ್ಯಕರವಾಗಿರುವಂತಹ ಒಂದು ಘಟನೆ ನಡೆಯುತ್ತೆ, ಅದನ್ನ ಗಮನಿಸ್ಬೇಕು. ಸ್ವತಃ ಸ್ವಾಮೀಜಿ ಹುಟ್ಟಿನಿಂದ ಬ್ರಾಹ್ಮಣರಲ್ಲ, ಅವರೊಬ್ಬ ಕ್ಷತ್ರಿಯ. ಇನ್ನು ಸನ್ಯಾಸ ಸ್ವೀಕರಿಸಿದ ಮೇಲಂತೂ ಅವನು ಚತುರ್ವರ್ಣಗಳನ್ನು ಕೂಡ ಮೀರಿದಂಥವ್ರು. ಆದರೆ ಅವರು ಬ್ರಾಹ್ಮಣ ಸನ್ಯಾಸಿಗಳಲ್ಲ ಅನ್ನೋ ಕಾರಣದಿಂದ ಸಂಪ್ರದಾಯಸ್ಥ ಬ್ರಾಹ್ಮಣರು ಸ್ವಾಮಿ ವಿವೇಕಾನಂದರನ್ನ ಇವತ್ತಿಗೂ ಕೂಡ ಅನಾದರಿಸಿ ಅವರ ಜೊತೆಗೆ ಅಥವಾ ಅವರೊಂದಿಗೆ ಅಹಿತಕರವಾಗಿ ನಡ್ಕೊಂಡಂತಹ ಘಟನೆಗಳು ಅವತ್ತಿಗೂ ನಡೆದಿತ್ತು. ಇವತ್ತೂ ಕೂಡ ಎಷ್ಟೋ ಜಾಗದಲ್ಲಿ ಆ ಥರದ ಅಗೌರವ ಇದೆ. ಅವರನ್ನ ಅನಾದರಿಸಿ ಅವರೊಂದಿಗೆ ಅಹಿತಕರವಾದಂಥ ನಡ್ಕೊಳ್ಳುವಂತಹ ಘಟನೆಗಳು ಅವರ ಜೀವನದುದ್ದಕ್ಕೂ ಆಗ ನಡೆದಿತ್ತು. ವಸ್ತುಸ್ಥಿತಿ ಹೀಗಿದ್ರೂ ಕೂಡ ಈಗ ಅವರು ಬ್ರಾಹ್ಮಣ ಬಾಲಕನೊಬ್ಬನ ಉಪನಯನದ ವಿಷಯದಲ್ಲಿ ಅತ್ಯಂತ ಪ್ರೀತಿಯಿಂದ ಕಾಳಜಿ ವಹಿಸ್ತಾ ಇರೋದನ್ನ ನಾವಿಲ್ಲಿ ಭಾವಿಸ್ಬೇಕು. ಬ್ರಾಹ್ಮಣ ವರ್ಗಕ್ಕೆ ನಿಜಕ್ಕೂ ಕೂಡ ತಮ್ಮ ಬ್ರಾಹ್ಮಣ್ಯದಲ್ಲಿ ಅಭಿಮಾನ ಇದ್ದಿದ್ದೇ ಆದದ್ದಲ್ಲಿ ತಮ್ಮ ಬ್ರಾಹ್ಮಣ ಕುಲದಲ್ಲಿ ಉಪನಯನವಾಗ್ದಲೇ ಉಳ್ಕೊಂಡಿರುವಂತಹ ಒಬ್ಬನೇ ಒಬ್ಬ ಬಾಲಕನು ಕೂಡ ಇಲ್ಲದ ಹಾಗೆ ನೋಡ್ಕೊಳ್ಬೇಕಾದ್ದು ಅದರ ಆದ್ಯ ಕರ್ತವ್ಯ ಅನ್ನೋದನ್ನ ಸ್ವಾಮೀಜಿ ಇಲ್ಲಿ ಮನಗಾಣಿಸ್ತಾ ಇದ್ದಾರೆ. ಆರ್ಥಿಕ ಅಥವಾ ಇತರ ಅಡಚಣೆಗಳಿಂದಾಗಿ ಪ್ರಾಪ್ತ ವಯಸ್ಸಿನ ಬ್ರಾಹ್ಮಣ ಬಾಲಕರು ಉಪನಯನವಾಗದಲ್ಲೇ ಉಳ್ಕೊಂಡಿರುವಂತಹ ದುಸ್ಥಿತಿ ನೂರಾರು ವರ್ಷಗಳ ಹಿಂದೆ ಕೂಡ ಇತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಆದರೆ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋ ಅಂಶ ಏನು ಅಂದ್ರೆ, ಇದನ್ನ ಗಮನಿಸಿದಂಥ ಸ್ವಾಮೀಜಿ ಏನ್ ಮಾಡೋದಕ್ಕಾಗತ್ತೆ, ಹುಡುಗನ ಹಣೆ ಬರ ಅಂತ ಸುಮ್ಮನೆ ಕೂತ್ಕೊಳ್ಳಿಲ್ಲ, ಅಥವಾ ನೋಡಿ ಕಾಲ ಕೆಟ್ಟ ಹೋಗ್ಬಿಟ್ಟಿದೆ ಅಂತ ಅಲ್ಲಿರುವಂಥ ವ್ಯವಸ್ಥೆಯನ್ನ ದೂಷಣೆ ಕೂಡ ಮಾಡಲಿಲ್ಲ. ಅದರ ಬದಲಾಗಿ ತಕ್ಷಣ ಅದರ ಬಗ್ಗೆ ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಬಾಲಕನ ಉಪನಯನಕ್ಕೆ ವ್ಯವಸ್ಥೆಯನ್ನ ಮಾಡಿಸ್ತಾ ಇದ್ದಾರೆ. ಹೀಗೆ ಮಾಡೋದ್ರ ಮೂಲಕ ಸಮಾಜದಲ್ಲಿ ಒಂದು ಮೇಲ್ಪಂಕ್ತಿಯನ್ನ ಹಾಕೊಟ್ರು ಸ್ವಾಮೀಜಿ ಅಂತ ಕೂಡ ನಾವಿಲ್ಲಿ ಅನ್ಕೋಬಹುದು. ಸನ್ಯಾಸಿಗಳು ಪರಿವ್ರಾಜಕರಾಗಿ ದೇಶ ಸಂಚಾರ ಮಾಡಬೇಕಾಗಿರುವಂತಹ ಉದ್ದೇಶಗಳಲ್ಲಿ ಇದೂ ಕೂಡ ಒಂದು.
ಅದು ತಮ್ಮದೇ ಆದಂಥ ರೀತಿಯಲ್ಲಿ ಸಮಾಜವನ್ನ, ಧರ್ಮವನ್ನ ನೆಲೆಗೊಳಿಸುವಂತೆ ಆಗತ್ತೆ ಅನ್ನೋದು ಇಲ್ಲಿ ಸ್ವಾಮೀಜಿ ಪರಿಕಲ್ಪನೆ. ಸಂಸ್ಕೃತಿಯನ್ನ ಊರ್ಜಿತಗೊಳಿಸಿದ ಹಾಗಾಗತ್ತೆ ಅನ್ನೋದು ಕೂಡ ಇಲ್ಲಿ ಸ್ವಾಮೀಜಿಯ ಪರಿಕಲ್ಪನೆ ಅನ್ನೋದನ್ನ ನಾವು ಗಮನಿಸಬೇಕು. ಹೇಗೆ ಆದಿಗುರು ಶ್ರೀ ಶಂಕರಾಚಾರ್ಯರು ಇಡೀ ಭಾರತವನ್ನ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಭಾರತದ ಧರ್ಮವನ್ನ ಪುನರ್ ಪ್ರತಿಷ್ಠಾಪಿಸೋದಕ್ಕೆ ಅವ್ರು ಮಾಡಿದಂತಹ, ಅವ್ರು ಕೈಗೊಂಡಂತಹ ಚಿಂತನೆಗಳು ಹೇಗಿತ್ತೋ, ಈಗ ಸ್ವಾಮಿ ವಿವೇಕಾನಂದರು ಅದೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆಯಾ ಧರ್ಮ ಆಯಾ ಕುಲಗಳಲ್ಲಿ ಆ ಆ ಧರ್ಮದ ಪರಿಪಾಲನೆ ಆದಾಗ ಮಾತ್ರ ಸಮಾಜ ಸರಿಯಾದ ರೀತಿಯಲ್ಲಿ ಧರ್ಮದ ತಳಹದಿಯಲ್ಲಿ ನೆಲೆಗೊಳ್ಳುತ್ತೆ ಅನ್ನೋದು ಇಲ್ಲಿ ಸ್ವಾಮೀಜಿಯವರ ಸೂಕ್ಷ್ಮ ಗ್ರಾಹಿತ್ವ. ಈ ಬ್ರಾಹ್ಮಣ ಬಾಲಕನ ಉಪನಯನಕ್ಕೆ ಅಂತ ವಂತಿಕೆಯನ್ನ ಸಂಗ್ರಹಿಸೋ ಹಾಗೆ ತಮ್ಮ ಕೆಲವಾರು ಭಕ್ತರ ಹತ್ರ ಸ್ವಾಮೀಜಿ ತಿಳಿಸಿದ್ರು. ನಂತರ ಕೆಲವೇ ದಿನಗಳಲ್ಲಿ ಅವರು ಆಲ್ವರಿಂದ ಹೊರಟು ಈಗ ಮೌಂಟ್ ಅಬು ಅನ್ನುವಂಥ ಜಾಗಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಅವರು ಆ ಹುಡುಗನ ಉಪನಯನದ ವಿಷಯವನ್ನ ಮರ್ತಿಲ್ಲ ಅನ್ನೋದು ನಾವು ಗಮನಿಸ್ಬೇಕು. ಅವರು ಮೌಂಟ್ ಅಬು ಹೋದ್ರೂ ಕೂಡ ಅಲ್ಲಿಂದಲೇ ಆಲ್ವಾರಿನ ತಮ್ಮ ಶಿಷ್ಯರಾದಂತಹ ಗೋವಿಂದ ಸಹಾಯ್ ಅನ್ನೋರಿಗೆ ಪತ್ರವನ್ನ ಬರೆಯೋದ್ರ ಮೂಲಕ ಆ ಹುಡುಗನ, ಆ ಬ್ರಾಹ್ಮಣ ಹುಡುಗನ ಉಪನಯನ ಆಯ್ತಾ ಅಂತ ವಿಚಾರವನ್ನ ತಿಳ್ಕೊಳ್ಳೋದನ್ನ ನಾವು ಗಮನಿಸ್ಬೇಕು. ಇಲ್ಲಿ ಸ್ವಾಮೀಜಿಯವರ ಅನ್ಕಂಡೀಷನಲ್ ಲವ್ ಇರ್ಬೋದು ಅಥವಾ ಯೂನಿವರ್ಸಲ್ ಥಾಟ್, ಎಲ್ಲರೊಳಗೊಂದಾಗು ಅನ್ನೋ ಹಾಗೆ ಅವರಲ್ಲಿ ಯೂನಿವರ್ಸಲ್ ಸಸ್ಟೈನಬಲ್ ಥಾಟ್ ಏನಿದೆ ಅದು ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇದೆ ಅನ್ನೋದನ್ನ ಗಮನಿಸ್ಬೇಕು. ಸಣ್ಣ ಪುಟ್ಟ ವಿಷಯಗಳನ್ನು ಕೂಡ ಅವರು ಕೇರ್ ಮಾಡ್ತಿದ್ದಂಥ ಬಗ್ಗೆ ಇಲ್ಲಿ ಅಭಿವ್ಯಕ್ತಗೊಳ್ತಾ ಇದೆ ಅನ್ನೋದನ್ನ ನಾವು ಭಾವಿಸ್ಬೇಕು ಅನ್ನೋದನ್ನ ನಾವಿಲ್ಲಿ ಗಮನಿಸೋಣ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ನೋಡೋಣ. ಜಯರಾಮಕೃಷ್ಣ.